Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಪೇತ್ರನು ಐದನೆಯ ಅಧ್ಯಾಯ ಎಂಟನೆಯ ವಚನದಲ್ಲಿ, ಸ್ವಸ್ಥ ಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹಾದೂಪದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ಲೋಕದಲ್ಲಿ ನೀವು ಬಡತನದಲ್ಲಿರಬಹುದು, ಸಂಕಟಗಳಲ್ಲಿರಬಹುದು, ಭವಿಷ್ಯದ ಬಗ್ಗೆ ಭಯಪಡುವವರಾಗಿರಬಹುದು. ಆದರೆ ನೀವು ಏಕಾಂಗಿಗಳಲ್ಲ, ದೇವರು ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಆಮೇನ್. ಆದರೆ ಎಚ್ಚರವಾಗಿರ್ರಿ, ಜಾಗರೂಕರಾಗಿರ್ರಿ. ಪ್ರತಿದಿನ ನಿಮ್ಮ ಮೇಲೆ ಸೈತಾನನ ದಾಳಿ ಇದ್ದಾದ್ದರಿಂದ ಅವನು ಗರ್ಜಿಸುವ ಸಿಂಹದಂತೆ ತಿರುಗುತ್ತಾನೆ. ಅವನಿಗೆ ಭಯಪಡಬೇಡಿರಿ. ಏಕೆಂದರೆ ಪ್ರಿಯ ದೇವಜನರೇ, ನೀವು ಈ ಪ್ರಪಂಚದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸುತ್ತಿದ್ದೀರಿ. ಕೆಲವರು ಹೊಟ್ಟೆ ಹಸಿವಿನಿಂದ, ಕೆಲವರು ಸಾಲದ ಬಾಧೆಯಿಂದ, ಮತ್ತೊಬ್ಬರು ಕುಟುಂಬದ ತೊಂದರೆಗಳಿಂದ ನರಳುತ್ತಿದ್ದಾರೆ. ಇಂಥ ಸಂದರ್ಭದಲ್ಲೇ ಸೈತಾನನು ನಿಮ್ಮನ್ನು ನುಂಗಲು ಸಿಂಹಾದೂಪದಿಯಂತೆ ಪ್ರಯತ್ನಿಸುತ್ತಾನೆ. ಪ್ರಿಯ ದೇವಜನರೇ, ಈ ದಿನ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ಒಮ್ಮೆ ಜಾಗ್ರತೆಯಿಂದ ಕೇಳಿರಿ. ಪ್ರಕಟಣೆ ಎರಡನೆಯ ಅಧ್ಯಾಯ ಹತ್ತನೆಯ ವಚನದಲ್ಲಿ, ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ ಎಂದು. ಆಮೇನ್. ಹೌದು ಪ್ರಿಯ ದೇವಜನರೇ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ. ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವ ಆಯುಧಗಳನ್ನು ಧರಿಸಿಕೊಳ್ಳಿರಿ. ಆಮೇನ್. ಹಾಗಾದರೆ ಪ್ರಿಯ ದೇವಜನರೇ, ಇಂತಹ ಧೈರ್ಯವಾದ ಸಂದೇಶವು ಭಯದಲ್ಲಿರುವವನಿಗೆ ಶಾಂತಿಯನ್ನು ಕೊಡುತ್ತದೆ, ಕುಗ್ಗಿದವನಿಗೆ ಬಲವನ್ನು ತುಂಬುತ್ತದೆ ಮತ್ತು ಭ್ರಾಂತಿಯಲ್ಲಿ ಇರುವವನಿಗೆ ದಾರಿಯನ್ನು ತೋರಿಸುತ್ತದೆ. ಈ ವಚನವನ್ನು ಪ್ರತಿ ದಿನವೂ ಆತ್ಮಯುದ್ಧದಲ್ಲಿ ಆಯುಧವಾಗಿ ಬಳಸಲು ಧೈರ್ಯ ಕೊಡುತ್ತದೆ. ಪ್ರಿಯ ದೇವಜನರೇ, ಸೈತಾನನು ನಮ್ಮನ್ನು ಕುಗ್ಗಿಸಲು, ಭಯಪಡಿಸಲು, ನಮ್ಮ ನಂಬಿಕೆಯನ್ನು ಮುರಿಯಲು ಸದಾ ಕಾಲವು ಸುತ್ತಮುತ್ತ ತಿರುಗುತ್ತಿದ್ದಾನೆ. ಆದರೆ ಪ್ರಿಯ ದೇವಜನರೇ, ನಮ್ಮ ದೇವರು ಗರ್ಜಿಸುವ ಸಿಂಹಕ್ಕಿಂತಲೂ ಶಕ್ತಿವಂತನು ಎಂಬುದನ್ನು ಮರೆಯಬೇಡಿರಿ.
ಯೋಬನ ಜೀವನದಲ್ಲಿ ಸೈತಾನನು ಶುಭವನ್ನು ಕಳೆದು ಹಾಕಿದರು. ದೇವರು ಆತನ ಕೊನೆಯ ದಿನದಲ್ಲಿ ಎರಡರಷ್ಟು ಆಶೀರ್ವಾದವನ್ನು ನೀಡಿದನು. ಅದೇ ರೀತಿಯಾಗಿ ನಿಮ್ಮ ನಿಮ್ಮ ಜೀವಿತದಲ್ಲಿ ನಿಮಗೆ ಎರಡರಷ್ಟು ಆಶೀರ್ವಾದವನ್ನು ಕೊಡುವವನಾಗಿದ್ದಾನೆ. ನೀವು ಯಾವುದಕ್ಕೂ ಭಯಪಡದೆ ಧೈರ್ಯವಾಗಿರ್ರಿ. ದೇವರೇ ನಿಮ್ಮೊಂದಿಗೆ ಸದಾ ಕಾಲವೂ ಇದ್ದಾನೆ. ಧೈರ್ಯವಾಗಿರ್ರಿ. ಆಮೇನ್.